ಸ್ವಲ್ಪ ದಿವಸದ ಹಿಂದೆ ಕೆಂಪು ಚಟ್ನಿ ರೆಸಿಪಿ ಹಾಕಿದಾಗ ಭಾಳ ಜನ ಆ ಚಟ್ನಿ ಜೊತೆ ಆ ಅಕ್ಕಿ ಇಡ್ಲಿ ಹೆಂಗೆ ಮಾಡಿರಂತ ಕೇಳಿದಿರ್ರಿ. ವಿಡಿಯೋ ಮಾಡ್ಲಕ್ಕ ಸ್ವಲ್ಪ ತಡ ಆಯ್ತ್ರಿ. ಈಗ ನೋಡಮ್ಮಂತ ಬರ್ರಿ, ಹೆಂಗೆ ಮಾಡಿನಂತ ತೋರಿಸ್ತೀನಿ ರೀ. 4 ಬಟ್ಟಲ್ ಅಕ್ಕಿ ತಗೋರಿ, ಯಾವಾರ ಅಕ್ಕಿ ತಗೋರ್ ನಡೀತದ್ರಿ. ಅವೇ ಬೇಕು ಇವೇ ಬೇಕು ಅಂತ ಏನಿಲ್ರಿ. ಒಂದು 3-4 ಸಲ ಸ್ವಚ್ಛ ತೊಳೆದು ನೀರು ಹಾಕ್ಬಿಡ್ತೀನಂತ್ರಿ. ಹಾಗೆ ಒಂದು ಬಟ್ಟಲ್ ಉದ್ದಿನ ಬ್ಯಾಳಿ 2 ಸಲ ತೊಳೆದು ನೀರು ಹಾಕಿ ಇವೆರಡಕ್ಕೆ ಈಗ ಒಂದು 4-5 ತಾಸರ ನೆನಿಲಕ್ಕ ಬಿಟ್ಬಿಡ್ತೀನಂತ್ರಿ. ಹೆಚ್ಚಿಗೆ ನೆಂದ್ರೂ ಏನಾಗಲ್ರಿ. ಒಂದು 5 ತಾಸು ಆದ್ಮೇಲೆ 1.5 ಬಟ್ಟಲು ಅವಲಕ್ಕಿ 2 ಸಲ ತೊಳೆದು ನೀರು ಹಾಕಿ ಒಂದು 5 ನಿಮಿಷ ನೆನಿಲಕ್ಕೆ ಬಿಡ್ತೀನಂತ್ರಿ. ಈಗೇನ್ರಿ ಈ ನೆಂದಿದ್ದು ಅಕ್ಕಿ ಮತ್ತು ಬ್ಯಾಳಿಗೆ ರುಬ್ಬಮಂತ್ರಿ. ಎಲ್ಲ ಕಲಸರ ರುಬ್ರಿ, ಇಲ್ಲ ಬೇರೆ ಬೇರೆರ ರುಬ್ರಿ. ಒಟ್ನಾಗ ಭಾಳ ನುಣ್ಣಗ ರುಬ್ಲಕ್ಕ ಹೋಗ್ಬೇಡ್ರಿ, ಮತ್ತು ಭಾಳ ಅಳಸ್ನು ಮಾಡ್ಲಕ್ಕ ಹೋಗ್ಬೇಡ್ರಿ. ನಾ ಮುಂದೆ ತೋರಿಸ್ತೀನಂತ್ರಿ. ಬ್ಯಾಟರು ಹೆಂಗಿರ್ಬೇಕಂತ ನಿಮ್ಗೆ ಮುಂದೆ ಗೊತ್ತಾಗ್ತದ್ರಿ. ಇದ್ರಾಗ ಹಿಡಿಯಲ್ ಹೋಗ್ಯದ್ರಿ, ಅದಕ್ಕೆ ಬೇರೆ ಬೊಗಣ್ಯಾಗ ಹಾಕಿ ಚಮಚ ಗಿಮ್ಚಲಿಂದ ಅಲ್ರಿ, ಕೈಲಿಂದ ಗರ ಗರ ಒಂದು 3-4 ನಿಮಿಷ ಕಲಸಿ ಏನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು 10-12 ತಾಸು ಬಿಟ್ಬಿಟ್ಟಿನಿ ರೀ. 12 ತಾಸು ಆದ್ಮೇಲೆ ನೋಡ್ರಿ ಸ್ವಲ್ಪ ಉಪ್ಪು ಹಾಕಿ ಕಲಸ್ತೀನಂತ್ರಿ. ಈಗೇನ್ರಿ ಈ ಇಡ್ಲಿ ಪ್ಲೇಟ್ಗಳಿಗೆ ಒಂದಿಟ್ಟು ಎಣ್ಣೆ ಒರೆಸಿ ಇಡ್ಲಿ ಹಾಕ್ತೀನಂತ್ರಿ. ಈಗ ಇವಕ್ಕೆ ಒಂದು 5ರಿಂದ 6 ನಿಮಿಷ ಸ್ಟೀಮ್ ಮಾಡ್ಕೋತೀನಂತ್ರಿ. ಆಯ್ತು ರೀ, ನಮ್ಮದು ಮೆತ್ತ ಮೆತ್ತಂದು ಹೂವಿನಂತ ಇಡ್ಲಿ ರೆಡಿ ಆಗಿಬಿಡ್ತಾವ್ರಿ. ನಾ ಹೇಳಿದ ಮೆಜರ್ಮೆಂಟ್ನಾಗ ಮಾಡ್ರಿ, ಮತ್ತು ಹೆಂಗಾಗ್ಯವ ಅಂತ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ.